ಎಲ್ಲರೂ ಪಾಸಿಟಿವ್ ಆಗಿ ಎಲ್ಲರೂ ಅವರ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ಇನ್ನ ಮತ್ತೆ ನೆಕ್ಸ್ಟ್ ವೀಕಿಗೆ ಈ ಚರ್ಚೆ ಮುಂದೂಡಲಾಗಿದೆ. So there is there is nothing wrong in it. Everybody have put their own mind to it. ನಾನು ಅವಾಗಲೇ ಓಕೆನ ಮುಂಚೆನೇ ಹೇಳಿದ್ದೆ, ಇದು ಒಂದೇ ಕ್ಯಾಬಿನೆಟ್ ಆಗ್ತಕ್ಕಂಥದ್ದಲ್ಲ, it's a big issue. So ಮಾನ್ಯ ಮುಖ್ಯಮಂತ್ರಿಯವರು ಮತ್ತೆ ಪುನಃ ನೆಕ್ಸ್ಟ್ ವೀಕಿಗೆ ಇದ್ರ ಇನ್ನೂ ಡೀಟೇಲ್ ಆಗಿ ಇದ್ರ ಬಗ್ಗೆ ಡಿಬೇಟ್ ಆಗಲಿಕ್ಕೆ ಮತ್ತೆ ಅವಕಾಶವನ್ನು ಮಾಡಿದ್ದಾರೆ. ಸೊ
ಇವತ್ತು ಎಷ್ಟು ಜನ ಸಚಿವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಸರ್?
ಅಲ್ಲ, ವ್ಯಕ್ತ ಇಂಡಿವಿಜುವಲ್ ಆಗೇನಿಲ್ಲ, it is just overall. We cannot say ಯಾರೇನು ಮಾತನಾಡಿದ್ರೆ ಅಂತ ನಾನು ಹೇಳೋಕ್ಕಾಗೋದಿಲ್ಲ, ಅದು ಹೇಳೋ ನೆಸೆಸಿಟಿನೂ ಇಲ್ಲ. ಎಲ್ಲರೂ ಅವ್ರವ್ರ ಅಭಿಪ್ರಾಯಗಳನ್ನ ತಿಳಿಸ್ತಾರೆ, ಮತ್ತೆ ಇನ್ನ ತಿರ್ಗಾ ನೆಕ್ಸ್ಟ್ ವೀಕ್ ತಿಳಿಸ್ಲಿಕ್ಕೆ ಹೇಳ್ತಾ ಇದ್ದಾರೆ.
ಬಟ್ ಈ ಈ ಕ್ಯಾಬಿನೆಟ್ ಬರೀ ಅಭಿಪ್ರಾಯಕ್ಕಷ್ಟೇ ಸೀಮಿತ ಆಯ್ತಾ ಹೇಗೆ ಅಂತ?
ನೆಕ್ಸ್ಟ್ ಅಲ್ಲ, ಇದು ಇದು ಹಿಂಗೆ continue because it is not concluded today, it will go to next week.
ಅಲ್ಲ, ಕ್ಲಾರಿಟಿನೇ ಇಲ್ಲ ಈಗ ಯಾರಿಗೂ.
ಕೆಲವರು okkaliga ಮತ್ತೆ Lingayata ಸಚಿವರು ದೊಡ್ಡದಾಗಿ ಆಕ್ಷೇಪ ವ್ಯಕ್ತಪಡಿಸಿದ್ರು ವರದಿಗೆ ಅನ್ನುವಂತ
ತೀವ್ರ ವಿರೋಧಿಸಿದ್ರು ಅಂತ ಸರ್, ಕ್ಯಾಬಿನೆಟ್ ಅಲ್ಲಿ ಬಹಳ ತೀವ್ರ ವಿರೋಧ ಆಯ್ತು ಅಂತ.
ಅಲ್ಲ, ಈಗ ನೀವು ಈ ತರ ಹೇಳ್ತಾ ಇದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ ಅಂತ ಹೇಳಿ ನನಗೆ ಹೇಳಿದ್ರೆ ಆಮ್ ಅದು ಸರಿಯಲ್ಲ.
ವಿಚಾರಗಳು.
ಆ ಥರ ಯಾರು ಏನು ಹೇಳಿಲ್ಲ. ಈ ಒಟ್ಟಾರೆ so everybody is positive, everybody is putting their mind ಅಷ್ಟೇ ಹೇಳ್ಬೋದು.
ಜನಕ್ಕೀಗ ಅನುಮಾನ ಶುರು ಆಗ್ಬಿಟ್ಟಿದೆ. ಲಾಸ್ಟ್ ಮಂಡಿಸಿದ್ರಿ, ಇವಾಗ ಚರ್ಚೆ ತೀರ್ಮಾನ ಆಗುತ್ತೆ ಅಂತ ಅನ್ಕೊಂಡಿದ್ರಿ, ಅದು ಆಗ್ಲಿಲ್ಲ.
ಅಲ್ರಿ, ನಾನು ಹೇಳ ಅಲ್ಲ, ನೀವು ಅಲ್ರಿ ನೀವು ಅಲ್ರಿ ಒಂದ್ ನಿಮಿಷ, ನೀವು ಈ ತರ ಪ್ರಶ್ನೆಗಳು ಕೇಳಿದ್ರೆ ಏನೂ ಆಗೋದಿಲ್ಲ.
ಇನ್ ನೆಕ್ಸ್ಟ್ ಇನ್ನು ಆಗುತ್ತೋ ಇಲ್ಲ, ಗ್ಯಾರಂಟಿ ಇದೆಯಾ ಇಲ್ವಾ ಅಂತ.
ವೇಟ್ ಫಾರ್, ನಾನು ಹೇಳ ಓಕೆನೆ ಮುಂಚೆ ಏನು ಹೇಳಿದೆ, because it's such a big issue, so everybody should speak, ಮಾತಾಡ್ತಾರೆ. ಆಮೇಲೆ ಸರ್ಕಾರ ಖಂಡಿತವಾಗ್ಲೂ ಏನು ಕ್ರಮ ತಗೋಬೇಕು ಏನಿಲ್ಲ, ಎಲ್ಲರ ಅಭಿಪ್ರಾಯ ಮೇಲೆ ತಗೊಳ್ತಾ ಇದೆ.
ಸರ್, ಆಕ್ಷೇಪ ಇದ್ರೆ ಆಕ್ಷೇಪ ಇದ್ರೆ ಲಿಖಿತ ರೂಪದಲ್ಲಿ
ರೈಟಿಂಗ್ ಅಲ್ಲಿ ಕೂಡ ಕೇಳಿದ್ರು, ರೈಟಿಂಗ್ ಅಲ್ಲಿ ಕೂಡ ಕೇಳಿದ್ರೆ ಅಭಿಪ್ರಾಯ ಹೆಂಗೆ ಸರ್? ಹೆಂಗೆ ಹೆಂಗೆ ತೀರ್ಮಾನ ಆಗುತ್ತೆ ಸರ್ ಇದ್ರ ಬಗ್ಗೆ?
ಮುಂದಿನ ಕ್ಯಾಬಿನೆಟ್ ತಿರ್ಗಾ ಡಿಸ್ಕಷನ್ ಆಗುತ್ತೆ
ಸರ್, ಆಕ್ಷೇಪ ಇದ್ರೆ ಲಿಖಿತ ರೂಪದಲ್ಲಿ ಸಲ್ಸಕ್ ಹೇಳಿದಾರಂತೆ.
ನೋಡ್ರಿ. ಅಲ್ಲಿ ನೆಕ್ಸ್ಟ್ ವೀಕ್ ಇನ್ನ ಮಾತನಾಡ್ತಾರೆ, ಎಲ್ಲರೂ ಮಾತನಾಡ್ಲಿಕ್ಕೆ ಅವಕಾಶ ಇದೆ.
ಸರ್, ಚಾಮರಾಜನಗರ ನಡೆಯುವಂತ ಕ್ಯಾಬಿನೆಟ್ ಅಲ್ಲಿ ಫೈನಲ್ ಆಗುತ್ತಾ ಇದು?
ಗೊತ್ತಿಲ್ಲ, ಅಲ್ಲ ಫೈನಲ್ ಬಗ್ಗೆ ನಾನು ಹೇಳಕ್ ಹೋಗಲ್ಲ. ನೆಕ್ಸ್ಟ್ ವೀಕ್ ಮತ್ತೆ ಕ್ಯಾಬಿನೆಟ್ ಅಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ಆಗುತ್ತೆ.